Mandya Lok Sabha ಚುನಾವಣೆಯಲ್ಲಿ ಸ್ಪರ್ಧಿಸುವ ಕುರಿತು ಪ್ರತಿಕ್ರಿಯಿಸಿರುವ nikhil kumaraswamy, Mandya ಜಿಲ್ಲೆಯ ಜನಪ್ರತಿನಿಧಿಗಳು ಭೇಟಿ ಮಾಡಿ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸುವಂತೆ ಕೇಳಿದ್ದಾರೆ. ಈ ಬಗ್ಗೆ ವರಿಷ್ಠರು, ರಾಜ್ಯಾಧ್ಯಕ್ಷರು, ಪಕ್ಷದ ಮುಖಂಡರು ತೀರ್ಮಾನ ಮಾಡಬೇಕು. ರಾಜಕೀಯಕ್ಕೆ ಬಂದ್ರೆ ಚಿತ್ರರಂಗ, ರಾಜಕೀಯ ಎರಡರಲ್ಲೂ ಇರುತ್ತೇನೆ ಅಂತ ಹೇಳಿದ್ರು. ಸಂಕ್ರಾಂತಿ ಡೆಡ್ಲೈನ್ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಗಂಡ ಹೆಂಡತಿಯ ನಡುವೆ ಅಪಸ್ವರ ಇರುತ್ತೆ, ಆದ್ರೆ ಸಮ್ಮಿಶ್ರ ಸರ್ಕಾರ 5 ವರ್ಷ ಇರುತ್ತೆ, ಜನಗಳಿಗಾಗಿ ಸರ್ಕಾರ ಇರಲೇಬೇಕು ಅಂದ್ರು.
ಚಿತ್ರರಂಗದಲ್ಲೂ ಇರ್ತೀನಿ. ಸೊ ರಾಜಕೀಯವಾಗಿ ಇವತ್ತು ನಾನು ಬರಬೇಕು ಅಂತ ಏನೊಂದು ಇಚ್ಛೆ ಪಟ್ಟಿದ್ದಾರೆ. ಸೊ ಈ ಒಂದು ವಿಷಯವಾಗಿ ಬಹುಶಃ ನನ್ನ ಹತ್ರ ಉತ್ತರ ಇಲ್ಲ. ನಾನು ಇವಾಗಲೇ ಹೇಳದ್ನಲ್ಲ, ಪಕ್ಷದ ವರಿಷ್ಠರ ತೀರ್ಮಾನ ಏನಿದೆ ಅದಕ್ಕೆ ನಾನು ತಲೆ ಬಾಗ್ತೀನಿ. ಮನೆಯಲ್ಲೇ ಎಷ್ಟೋ ಸಲ ಒಂದು ಗಂಡ ಹೆಂಡತಿ ಅಂದ ತಕ್ಷಣ ಭೇದ ಭಾವಗಳಿರ್ತವೆ, ಅಂದರೆ ಎಲ್ಲನೂ ಸ್ಮೂತಾಗಿ ನಡೆಯೋದಿಲ್ಲ ಜೀವನದಲ್ಲಿ. ಹಾಗಂದ್ಬಿಟ್ಟು ಇಲ್ಲಿ ಏನೋ ಭಾರಿ ಡಿಸ್ಟರ್ಬೆನ್ಸ್ ಆಗಿಬಿಡ್ತಾ ಇದೆ ಅಂತಲೂ ನಾನು ಹೇಳ್ತಾ ಇಲ್ಲ ಈ ವಿಷಯವಾಗಿ. ಎಲ್ಲನೂ ಚೆನ್ನಾಗಿ ನಡೀತಾ ಇದೆ, 5 ವರ್ಷ ಈ ಸರ್ಕಾರ ಇರುತ್ತೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿದೆ. ಇರಬೇಕು, ಜನಗಳಿಗೋಸ್ಕರ ಇರಬೇಕು ಅನ್ನೋದು ನನ್ನ ಒಂದು ಭಾವನೆ ಇರುತ್ತೆ. ಅಲ್ಲಿ ಚಿತ್ರರಂಗದಲ್ಲೂ ಇರ್ತೀನಿ. ಸೊ ರಾಜಕೀಯವಾಗಿ ಇವತ್ತು ನಾನು ಬರಬೇಕು ಅಂತ ಏನೊಂದು ಇಚ್ಛೆ ಪಟ್ಟಿದ್ದಾರೆ. ಸೊ ಈ ಒಂದು ವಿಷಯವಾಗಿ ಬಹುಶಃ ನನ್ನ ಹತ್ರ ಉತ್ತರ ಇಲ್ಲ. ನಾನು ಇವಾಗಲೇ ಹೇಳದ್ನಲ್ಲ, ಪಕ್ಷದ ವರಿಷ್ಠರ ತೀರ್ಮಾನ ಏನಿದೆ ಅದಕ್ಕೆ ನಾನು ತಲೆ ಬಾಗ್ತೀನಿ. ಮನೆಯಲ್ಲೇ ಎಷ್ಟೋ ಸಲ ಒಂದು ಗಂಡ ಹೆಂಡತಿ ಅಂದ ತಕ್ಷಣ ಭೇದ ಭಾವಗಳಿರ್ತವೆ, ಅಂದರೆ ಎಲ್ಲನೂ ಸ್ಮೂತಾಗಿ ನಡೆಯೋದಿಲ್ಲ ಜೀವನದಲ್ಲಿ. ಹಾಗಂದ್ಬಿಟ್ಟು ಇಲ್ಲಿ ಏನೋ ಭಾರಿ ಡಿಸ್ಟರ್ಬೆನ್ಸ್ ಆಗಿಬಿಡ್ತಾ ಇದೆ ಅಂತಲೂ ನಾನು ಹೇಳ್ತಾ ಇಲ್ಲ ಈ ವಿಷಯವಾಗಿ. ಎಲ್ಲನೂ ಚೆನ್ನಾಗಿ ನಡೀತಾ ಇದೆ, 5 ವರ್ಷ ಈ ಸರ್ಕಾರ ಇರುತ್ತೆ ಅನ್ನೋ ಒಂದು ಭಾವನೆ ನಮ್ಮಲ್ಲಿದೆ. ಇರಬೇಕು, ಜನಗಳಿಗೋಸ್ಕರ ಇರಬೇಕು ಅನ್ನೋದು ನನ್ನ ಒಂದು ಭಾವನೆ ಇರುತ್ತೆ.